ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪರವರ ನೇತೃತ್ವದ ಸರ್ಕಾರಗಳು ಎಸ್ಸಿ ಎಸ್ಟಿ ಸಮುದಾಯಗಳ ಅಭಿವೃದ್ಧಿಗೆ ನಿರಂತರವಾಗಿ ಮತ್ತು ಪ್ರಾಮಾಣಿಕವಾಗಿ ಶ್ರಮಿಸಿವೆ ಎಂದು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಅವರು ತಿಳಿಸಿದರು.
ಪರಿಶಿಷ್ಟ ಜಾತಿಯವರಿಗೆ ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಗೌರವ ತಂದುಕೊಟ್ಟಿರ್ತಕ್ಕಂಥ ಸರ್ಕಾರ ಅಥವಾ ಪಕ್ಷ ಯಾವ್ದಾದ್ರು ಇತ್ತು ಅಂತಂದ್ರೆ ಅದು ಭಾರತೀಯ ಜನತಾ ಪಕ್ಷ ಅಥವಾ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದನೇ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಪಂಚತೀರ್ಥ ಕ್ಷೇತ್ರಗಳ ಬಗ್ಗೆ ನಾವು ಕೇಳಲ್ಪಟ್ಟಿದ್ದೀವಿ. ಅಂಬೇಡ್ಕರ್ ಅವರು ಹುಟ್ಟಿದ ಜಾಗ ಇರಬಹುದು, ಪರಿನಿರ್ವಾಣ ಆಗಿರ್ತಕ್ಕಂಥ ಜಾಗ ಇರಬಹುದು, ಬೌದ್ಧ ಮತಕ್ಕೆ ಮತಾಂತರ ಆದಂತ ಜಾಗ ಇರ್ಬೋದು, ಅವರು ಅಂತ್ಯವಾದಂತ ಕಾಲ ಇರಬಹುದು, ಹಾಗೆ ಇಂಗ್ಲೆಂಡ್ನಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಜಾಗ, ಇವುಗಳನ್ನ ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಸರ್ಕಾರವೇ ಇವುಗಳನ್ನೆಲ್ಲ ಪರ್ಚೇಸ್ ಮಾಡ ಜಾಗಗಳನ್ನ ಕೋಟ್ಯಾಂತರ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿ ಮತ್ತೆ ಅದಕ್ಕೆ ಅಷ್ಟೇ ಕೋಟಿಗಟ್ಟಲೆ ಹಣವನ್ನ ವಿನಿಯೋಗ ಮಾಡಿ ಅನುದಾನವನ್ನ ತೆಗೆದಿಟ್ಟು ಅದನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಹಾಗೆ ಸರ್ವವ್ಯಾಪಿ ಮತ್ತು ಸರ್ವಸ್ಪರ್ಶಿ ಅಂದ್ರೆ 2047ನೇ ಇಸ್ವಿಗೆ ನಮ್ಮ ದೇಶ 100 ವರ್ಷದ ಒಂದು ಆಚರಣೆಯಲ್ಲಿ ಬಂದು ನಿಂತ್ಕೊಳ್ಳೋದು, ಹೊಸ್ತಿಲಿಗೆ ಬಂದು ನಿಂತ್ಕೊಳ್ಳೋದು. ಆ ಸಂದರ್ಭದಲ್ಲಿ ನಮ್ಮ ದೇಶ ಹೇಗಿರ್ಬೇಕು ಅಂತಕ್ಕಂಥ ವಿಕಸಿತ ಭಾರತದ ಕಲ್ಪನೆಯನ್ನ, ಡೆವಲಪ್ಡ್ ಕಂಟ್ರಿ ಕನಸು ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಈಗಲಿಂದನೇ ಕಾಣಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಏನೇನು ಕೇಂದ್ರ ಸರ್ಕಾರದ ಯೋಜನೆಗಳು ಬರುತ್ತೆ ಅವೆಲ್ಲವೂ ಅವರಿಗೆ ನೇರವಾಗಿ ಅವರ ಖಾತೆಗೆ ಹೋಗ್ಬೇಕು, ಅವರಿಗೆ ಅದು ಲಭಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಶ್ರಮ ಪಡ್ತಾ ಇದೆ. ಸೊ ಇದರ ನಡುವೆ ಈಗ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮಾತ್ರ ಅಂಬೇಡ್ಕರ್ ಅವ್ರನ್ನ ಮುಂದಿಟ್ಕೊಂಡು ನಾವು ಅಂಬೇಡ್ಕರ್ ಪರ ಅಂತ ಹೇಳೋದ್ರ ಜೊತೆಗೆ ಸಂವಿಧಾನ ವಿರೋಧಿಯಾಗಿ ಬಿಜೆಪಿ ಸರ್ಕಾರವನ್ನ ಬಿಂಬಿಸ್ತಕ್ಕಂಥ ಒಂದು ಅಪಪ್ರಚಾರದ ಕೆಲಸವನ್ನ ಸಹ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಸಂವಿಧಾನದ ವಿರೋಧಿ ವಿರೋಧಿ ಅಂತಂದ್ರೆ ಸಂವಿಧಾನವನ್ನು ವಿರೋಧಿಸಿದವರು ಯಾರು, ಅಮೆಂಡ್ಮೆಂಟ್ ಮಾಡಿದವರು ಯಾರು ಇಷ್ಟುವರೆಗೂ ಅಂತಂದ್ರೆ ಮೇಲಿಂದ ಕೆಳಗೆ ನೋಡ್ತಾ ಬಂದ್ರೆ ಕಾಂಗ್ರೆಸ್ ಸರ್ಕಾರವೇ ಈ ಎಲ್ಲ ಸಂವಿಧಾನದ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇರ್ತಕ್ಕಂಥದ್ದು. ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಇದು ನಮ್ಮ ಸಂವಿಧಾನಕ್ಕೆ ತಿದ್ದುಪಡಿ ತಂದಿದ್ದು ಎಲ್ಲಿ, ಯಾರು ತಂದಿದ್ದು, ಯಾತಕ್ಕೋಸ್ಕರ ತಂದಿದ್ದು? ಆ ಕಾರಣದಿಂದ ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ SC STಗಳಿಗೆ ಭೂಮಿಯೇ ಇಲ್ಲದೆ ಇರತಕ್ಕಂಥ ಸ್ಥಿತಿ ಬಂದಿದೆ. ಅದಾದ ನಂತರ 78ರಲ್ಲಿ ಭೂ ಸುಧಾರಣಾ ಕಾಯ್ದೆ, 78 ಭೂ ಸುಧಾರಣಾ ಕಾಯ್ದೆ ತಂದಾಗಲೂ ಸಹ ಅಲ್ಲಿಂದ ಇಲ್ಲಿ ತನಕ ಅದರ ನಾವು ರಿಸಲ್ಟ್ ಅನ್ನ ತೆಗೆದು ನೋಡಿದ್ರೆ ನಮಗೆ ಸಿಕ್ಕಿರ್ತಕ್ಕಂಥದ್ದು ಅಂದಾಜಿನ ಪ್ರಕಾರ, ಅಂದಾಜು ಲೆಕ್ಕಾಚಾರ ಹಾಕಿದ್ರೆ 6%ಗಿಂತ ಜಾಸ್ತಿ ಇವತ್ತು SC STಗಳ ಹತ್ರ ಭೂಮಿ ಇಲ್ಲ.
ಸೊ ಇವೆಲ್ಲ ಕಾಂಗ್ರೆಸ್ ಒಂದು ತೋರ್ಸೋದೊಂದು, ಮಾಡೋದೊಂದು, ಹೇಳೋದೊಂದು, ಮಾಡೋದೊಂದು. ಅಂಬೇಡ್ಕರ್ ಅವರ ಆಶಯ ಇದ್ದಿದ್ದೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ಇಡೀ ಸಮುದಾಯ ಎದ್ದಿರಬೇಕು ಅಂತ ಯೋಚನೆ ಮಾಡಿದ್ರು. ಆದ್ರೆ ಸ್ವತಂತ್ರ ಬಂದು ಇಲ್ಲಿ ತನಕನು, ಅಂದ್ರೆ ಎಲ್ಲಿ ತನಕ ಅಂದ್ರೆ 1991ನೇ ಇಸ್ವಿಗೆ ಕಡ್ಡಾಯ ಶಿಕ್ಷಣವನ್ನ ರೈಟ್ ಟು ಎಜುಕೇಶನ್ ಆಕ್ಟ್ ಅಂತಂದಿದ್ದು 1991ರಲ್ಲಿ. ಆದ್ರೆ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ದು ಯಾವಾಗ ಅಂದ್ರೆ 2002ನೇ ಇಸ್ವಿನಲ್ಲಿ ವಾಜಪೇಯಿ ಅವರ ಸರ್ಕಾರ ಇದ್ದಾಗ ಸರ್ವಶಿಕ್ಷಾ ಅಭಿಯಾನ ಅನ್ನೋ ಹಿನ್ನೆಲೆ ಒಳಗಡೆಗೆ ಅವರೆಲ್ಲವನ್ನು ಎಲ್ಲರಿಗೂ ಮರಳಿ ಶಾಲೆಗೆ ಬರಬೇಕು, ಎಲ್ಲರಿಗೂ ಶಾಲೆ ಸಿಗಬೇಕು, ಶಿಕ್ಷಣ ಸಿಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿ ನೇತೃತ್ವ ವಹಿಸಿರ್ತಕ್ಕಂಥ ಸರ್ಕಾರಗಳು ಇದಕ್ಕೆ ಅವಿರತವಾಗಿ ಶ್ರಮ ವಹಿಸಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೋದಿ ಅವರು ಪ್ರಧಾನಿಯಾದ ಬಳಿಕ ದೇಶವು ಸರ್ವಾಂಗೀಣ ಅಭಿವೃದ್ಧಿಯಾಗಿದೆ ಎಂದು ಹೇಳಿದರು.
ಎಲ್ಲ ಕೇಂದ್ರ ಸರ್ಕಾರದಿಂದ ಎಲ್ಲಾ ಸಮುದಾಯದವರಿಗೂ ಏನೆಲ್ಲ ಯೋಜನೆಗಳ ಉಪಲಬ್ಧಿ ಸಿಗಬೇಕಾಗಿದೆ ಅದನ್ನ ಸಿಗುವ ನಿಟ್ಟಿನಲ್ಲಿ ಶ್ರಮ ವಹಿಸಿ ಹಗಲು ರಾತ್ರಿ ಅದಕ್ಕೋಸ್ಕರ ಶ್ರಮ ಪಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರ ಅಂತ ಹೇಳ್ತಾ ಇರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಖಂಡಿಸ್ತಾ, ಮತ್ತೆ ಎಲ್ಲ ಸಮುದಾಯದ ಬಂಧುಗಳು ಸಹ ಈ ವಿಚಾರವಾಗಿ ತಮ್ಮನ್ನ ತಾವು ಒಂದ್ಸರಿ ತಮ್ಮ ಮೇಲೆ ತಾವು ನಮ್ಮ ಶಿಕ್ಷಣದ ವ್ಯವಸ್ಥೆಯ ಮೇಲೆ ಬೆಳಕನ್ನು ಚೆಲ್ತಾ ಈ ವಿಚಾರವಾಗಿ ಕೂಲಂಕುಷವಾಗಿ ತಿಳಿದು ಸರಿ ಯಾವುದು ತಪ್ಪು ಯಾವುದು ತಿಳಿದು ಅದರ ಪರವ ಅದರಂತೆ ನಾವು ನಡ್ಕೊಳ್ಬೇಕು ಅಂತಕ್ಕಂಥದ್ದು ವಿನಂತಿ ಮಾಡ್ತಾ ಇದ್ವಿ. ಹಾಗೆ ಇಂದಿರಾ ಗಾಂಧಿ ಅವರ ಸರ್ಕಾರ ನಮ್ಮ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವಕ್ಕೆ ಬೇಕಾಗಿರ್ತಕ್ಕಂಥ ಸಂವಿಧಾನವನ್ನ, ಅಂತ ಒಂದು ಪ್ರಜಾಪ್ರಭುತ್ವದ ಭದ್ರ ಬುನಾದಿಯಾಗಿರ್ತಕ್ಕಂಥ ಸಂವಿಧಾನಕ್ಕೆ ಒಂದು ದೊಡ್ಡ ಕೊಡಲಿ ಪೆಟ್ಟನ್ನ ಕೊಟ್ಟಿರ್ತಕ್ಕಂಥದ್ದು ತುರ್ತು ಪರಿಸ್ಥಿತಿಯನ್ನ ಹೇರಿ ಸರ್ವಾಧಿಕಾರದ ಧೋರಣೆಯನ್ನ ಚಲಾಯಿಸಿರ್ತಕ್ಕಂಥದ್ದು. ಹಾಗೆ ಪ್ರಾರಂಭದಲ್ಲೇ ಕಾಶ್ಮೀರಕ್ಕೆ 370ನೇ ವಿಧಿಯನ್ನ ವಿಧಿಸಬಾರದು ಅಂತಂದ್ರೆ ಶೇಖ್ ಅಬ್ದುಲ್ಲಾ ಅವರಿಗೆ ತೃಪ್ತಿಪಡಿಸ್ಲಿಕ್ಕೋಸ್ಕರ ನೆಹರು ಅವರು ಅದನ್ನ ಬಲವಂತವಾಗಿ ಇಂಪ್ಲಿಮೆಂಟ್ ಮಾಡಿದ್ರು. ಮತ್ ಈಗ ಕಾಂಗ್ರೆಸ್ನವರು ಹೇಳ್ತಾ ಇರೋದೇನು ಅಂತಂದ್ರೆ, ನಮ್ಮ ಅಧಿಕಾರ ಬಂತು ಅಂತಂದ್ರೆ, ನಮಗೆಲ್ಲ ಅಧಿಕಾರ ಸಿಕ್ತು ಅಂತ ನಾವು 370ನ್ನ ತೆಗಿತೀವಿ ಅಂತ ಹೇಳ್ತಾ ಇರ್ತಕ್ಕಂಥ ಧೋರಣೆ. ಅಂದ್ರೆ 370ನ್ನ ಇದ್ರೆ ಏನಾಗುತ್ತೆ, ಅಲ್ಲಿ ಯಾವುದೇ SC ST reservation ಇಲ್ಲ. ಆದ್ರೆ ಮತ್ತು SC ST ವಿರುದ್ಧವಾಗಿರ್ತಕ್ಕಂಥ ಧೋರಣೆಯನ್ನೇ ಕಾಂಗ್ರೆಸ್ ಸರ್ಕಾರ ಈ ಸಂದರ್ಭದಲ್ಲಿ ಮಾಡ್ತಾ ಇರತಕ್ಕಂಥದ್ದು ನಿಚ್ಚಳವಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ವಕ್ತಾರರಾದ ಸಿಎಚ್ ಲೋಕೇಶ್, ಮುಖಂಡರಾದ ಸೀತಾರಾಮ್ ಬರಣ್ಯ, ಶಿವಪ್ರಕಾಶ್, ಜೆಡಿಎಸ್ ಮುಖಂಡರಾದ ಎಸಿ ಕುಮಾರ್ ಉಪಸ್ಥಿತರಿದ್ದರು.